Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆಗಿತ್ತು ಈ ಥರ ವ್ಲಾಗ್ ಮಾಡಿದೆ ಅಂತ ಹೇಳ್ಬೋದು. ಸಖತ್ ಬ್ಯುಸಿ ಆಗಿಬಿಟ್ಟಿದ್ದೀವಿ ಈ ಒಂದು ತಿಂಗಳು, ನೆಕ್ಸ್ಟ್ ತಿಂಗಳಂತೂ ಸಿಕ್ಕಾಪಟ್ಟೆ ಬ್ಯುಸಿ. ಸೊ ಕೇಳೋ ಹಾಗೆ ಇಲ್ಲ, ವ್ಲಾಗು ಯಾವ ಥರ ಬರುತ್ತೆ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಸೊ ತುಂಬ ಜನ ಡೈಲಿ ವ್ಲಾಗ್ ಮಾಡಿ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿದ್ರಿ, ಮೆಸೇಜ್ ಕೂಡ ಮಾಡಿದ್ರಿ. ಸೊ ನನಗೆ ಆಗ್ತಾ ಇಲ್ಲ ಮಾಡೋಕ್ಕೆ. ಸೊ ಪರ್ಸ್ನಲಿ ತುಂಬ ಬ್ಯುಸಿ ಇದ್ದೀನಿ. ಸೊ ಅದಕ್ಕೆ ಆಗಿರ್ಬೋದು, ಆಮೇಲೆ ಮನ್ವಿತದ್ದು ಫಂಕ್ಷನ್ನು, ಸೊ ಅದಕ್ಕಾಗಿರ್ಬೋದು ಸ್ವಲ್ಪ ಬ್ಯುಸಿನೇ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ತುಂಬ ಅಪ್ಡೇಟ್ ಇದೆ ಕೊಡೋದು, ತುಂಬ ಅಂದರೆ ತುಂಬ ಅಪ್ಡೇಟ್ಗಳಿದೆ. ಸೊ ನಮ್ಮ ರೀಸೆಂಟಾಗಿ ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಆ್ಯಂಡ್ ಏನು ಪ್ಲ್ಯಾನ್ಸ್ ಇದೆ, ಸೊ ಅದನ್ನೆಲ್ಲ ಹೇಳ್ಕೊಬೇಕು. ಸೊ ಹಾಗೆ ಸ್ಟಿಚಿಂಗ್ ಕೂಡ ತುಂಬಾ ಇದೆ, ಅದನ್ನು ಕೂಡ ಮಾಡಬೇಕು. ಸೊ ಏನೋ ಒಂದು 10 ನಿಮಿಷ ಗ್ಯಾಪ್ ಸಿಕ್ತು, ಸೊ ಅದರಲ್ಲೇ ವೀಡಿಯೋ ಮಾಡೋಣ ಅಂತ ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ತುಂಬ ಬೆಳಗ್ಗೆನೇ ಬೇಗ ಎದ್ದೊಳ್ತೀನಿ. ಇವಾಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ಟಿಚಿಂಗ್ ಕುತ್ಕೊಂಡ್ಬಿಟ್ರೆ ಮತ್ತೆ ಮನ್ವಿತ್ ಎದ್ದ ತಕ್ಷಣ ಅವನಿಗೆ ತಿಂಡಿ ತಿನ್ಸೋದಾಗಿರ್ಬೋದು, ಅವ್ನು ಬಿಡೋಂಗಿಲ್ಲ, ಅವ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಸೊ ನೀವೆಲ್ಲ ಮಾಡೋದೆಲ್ಲ ಮಾಡಿ ಆನಂತರ ಮತ್ತೆ ನಾನು ನನ್ನ ವರ್ಕ್ನ ಸ್ಟಾರ್ಟ್ ಮಾಡಬೇಕು. ಸೊ ನಾನು ಬೆಳಗ್ಗೆನೇ ಇನ್ನೂ ಸ್ನಾನ ಆಗಿಲ್ಲ, ಬೆಳಗ್ಗೆನೇ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗೀತು, ಹಸ್ಬೆಂಡ್ ಆಫೀಸಿಗೆ ಹೋದ್ರಿ. ಇವಾಗಷ್ಟೇ ಜಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಪಾತ್ರೆ ಇತ್ತು ಸ್ವಲ್ಪ, ಪಾತ್ರೆ ಎಲ್ಲ ವಾಶ್ ಮಾಡಿದೆ, ಜಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಅದಕ್ಕೆ ನಿಮಗೆ ನನ್ನ ಫೇಸ್ ಕಾಣ್ತಾ ಇದೆ ಗೊತ್ತಿಲ್ಲ. ಸೊ ಸಖತ್ ವೆಯ್ಟ್ ಗೇನ್ ಆಗಿದ್ದೀನಿ, ಸಖತ್ ಅಂದರೆ ಸಖತ್ ವೆಯ್ಟ್ ಗೇನ್ ಆಗಿದ್ದೀನಿ. ಈ ವ್ಲಾಗಿಗೂ ನಾನು ಈ ಮುಂಚೆ ಹಿಂದೆ ಬರ್ತಿರೋ ವ್ಲಾಗಿಗೂ ನೀವು ಕಂಪೇರ್ ಮಾಡಿ ನೋಡಿದರೆ ಸಿಕ್ಕಾಪಟ್ಟೆ ದಪ್ಪ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಅದು ಏನಿಲ್ಲ, ತುಂಬ ಜನ ಕೇಳ್ತಾ ಇದ್ರಿ ಏನು ದಪ್ಪಾಗಿರೋ ಕಾರಣ ಏನು ಅಂತ. ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗಿರೋದಷ್ಟೇ. ಲೇಡೀಸ್ಗೆ ಅದೊಂದು ಪ್ರಾಬ್ಲಮ್ಮು, ಇನ್ನೂ ಪ್ರಾಬ್ಲಮ್ಸು ತುಂಬಾ ಇರುತ್ತೆ. ಸೊ ಅದರಿಂದ ನಾನು ದಪ್ಪ ಆಗಿರೋದು. ಅದರಲ್ಲಿ ಇವಾಗ ಮಿಷಿನ್ ಮೇಲೆ ಕೂರೋದ್ರಿಂದನೂ ಅಷ್ಟೇ ಹಾರ್ಮೋನ್ ಇಂಬ್ಯಾಲೆನ್ಸ್ ಸಿಕ್ಕಾಪಟ್ಟೆ ಆಗುತ್ತೆ. ಸೊ ಅದರಿಂದ ದಪ್ಪ ಆಗಿರೋದು. ಅದು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಇನ್ನೂ ಪ್ರಾಬ್ಲಮ್ ಇರುತ್ತೆ ಲೇಡೀಸ್ಗೆ ಅಂತಂದರೆ PCOD, PCOS ಈ ಥರ ಎಲ್ಲ ಇರುತ್ತೆ. ಸೊ ಅದೆಲ್ಲ ಕಾಮನ್, ಇವಾಗ ನಾರ್ಮಲ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಓಕೆ, ನೆಕ್ಸ್ಟು ಅಪ್ಡೇಟ್ಗಳು ತುಂಬಾ ಇದೆ ಕೊಡೋದು, ನಿಮಗೆ ಕೊಡ್ತೀನಿ, ಒನ್ ಬೈ ಒನ್ ಕೊಡ್ತಾ ಹೋಗ್ತೀನಿ ವ್ಲಾಗ್ನ. ಆದಷ್ಟು ನಾನು ಡೈಲಿ ವ್ಲಾಗ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ನಾನು ಅರ್ಶಿನ ಶಾಸ್ತ್ರದ ವೀಡಿಯೋ ಮಾಡಿದೆ, ಊರಿಗೆ ಹೋಗಿ ನಾನು ಮೈದ್ನದ್ದು. ಸೊ ಅದಾದಮೇಲೆ ಮದುವೆದೇ ವೀಡಿಯೋನ ಹಾಕಿಲ್ಲ. ನಿಮಗೆ ಅಂದ್ಕೊಂಡಿರ್ಬೋದು ಏನು ಅರ್ಶಿನ ಶಾಸ್ತ್ರದ ವೀಡಿಯೋ ಹಾಕ್ಬಿಟ್ಬಿಟ್ರು ಅಂತ. ಆಲ್ರೆಡಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಜಾಸ್ತಿ ವೀಡಿಯೋ ಮಾಡೋಕೆ ಹೋಗಿಲ್ಲ. ಯಾಕಂತಂದರೆ ನಮ್ಮದೇ ರಿಲೇಷನ್ಸ್ ಆಗಿರೋದ್ರಿಂದ ಕೆಲವು ಜನರಿಗೆ ಇರುತ್ತೆ ವೀಡಿಯೋದಲ್ಲೆಲ್ಲ ಮಾಡಬಾರ್ದು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬಾರ್ದು ಅಂತೆಲ್ಲ ಇರುತ್ತೆ, ಅವ್ರದ್ದೇ ಆದಂಥ ಕಟ್ಟುಪಾಡುಗಳಿರುತ್ತೆ. ಸೊ ಅದನ್ನ ನಾವು ಮೀರಿ ಹೋಗಬಾರ್ದು ಯಾವತ್ತು. ನಮ್ಗೆ ಯಾರೂ ಡೈರೆಕ್ಟಾಗಿ ಹೇಳಿಲ್ಲ ನಾನು ಮಾಡಬೇಡ ಅಂತ. ಬಟ್ ಕೆಲವು ಜನ ಹೇಳಿದ್ದಾರೆ, ಕೆಲವು ಜನ ಹೇಳಿಲ್ಲ. ಸೊ ಅದರಲ್ಲೂ ಮದುವೆ ಮನೆಯಲ್ಲಿ ಯಾರೂ ಹೇಳಿಲ್ಲ. ಬಟ್ ಆದರೂ ನಮ್ಮದು ಕಾಮನ್ ಸೆನ್ಸು ತಿಳ್ಕೊಂಡ್ಬಿಟ್ಟು ನಾವು ಅದನ್ನು ಮಾಡಬಾರ್ದು ಅಂತಲೇ ಮಾಡಿಲ್ಲ ಅಷ್ಟೇ. ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದು ನನ್ನ ವಿಡಿಯೋ ಆಗಿರ್ಬೋದು. ಸೊ ಮದುಮಗ ಮದುಮಗಳು ವಿಡಿಯೋ ಆಗಿರ್ಬೋದು, ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನ ಹಾಕ್ತೀನಿ, ನೋಡ್ಕೊಳ್ಳಿ. ಆನಂತರ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡಿ. ನಾನು ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದೊಡ್ಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನಲ್ಲಿ ಮುಖಾಂತರ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿ ನೀವು ನನ್ನ ವಿಡಿಯೋಸ್ ನೋಡ್ಬೋದು ಅಷ್ಟೇ. ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೇನು ದುಡ್ಡಿನ ಸುರುಮಳೆ ಆಗಲ್ಲ. Got it? Okay, ಬನ್ನಿ.
ಇದು ಮದುವೆ ದಿನ ಬೆಳಗ್ಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಯಾಕಂದರೆ ಇದು ರೀಲ್ಸ್ ಮಾಡೋಕ್ಕೆ ಅಂತ ತೊಗೊಂಡಿರೋದು. ಸೊ ಇವಾಗೆಲ್ಲ ಈ ಥರ ಮಾಡ್ತಾರಲ್ವ, ಸೊ ಆ ಥರ ಮಾಡ್ಕೊಂಡಿದ್ದೆ. ಸೊ ಅದನ್ನ ಹಾಗೆ ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ಈ ಸೀರೆ ಉಟ್ಕೊಳ್ಳೋಕ್ಕಿಂತ ಮುಂಚೆ ಅಂದರೆ ಇದು ಮದುವೆ ಮನೆ ಎಲ್ಲಿ ತೊಗೊಂಡಿರೋದು ಅಂತಂದರೆ ಒಂದು ಸ್ವಲ್ಪ ದೊಡ್ಡ ರೋಡ್ ಅಂತ ಅಲ್ಲಿ ಬಂದು ತೊಗೊಂಡಿರೋದು. ಸೊ ಹಾಗೆ ಮದುವೆ ಮನೆಗೆಲ್ಲ ಜನ ಎಲ್ಲ ಆವಾಗಷ್ಟೇ ಸೇರ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು, ತುಂಬ ಚೆನ್ನಾಗಾಯಿತು ಮದುವೆ ಅಂತಲೇ ಹೇಳ್ಬೋದು. ಹುಡುಗ ಹುಡುಗಿನೂ ಅಷ್ಟೇ ಮುದ್ದು ಮುದ್ದಾಗಿ ಜೋಡಿ ಚೆನ್ನಾಗಿತ್ತು. ಸೊ ಹಾಗೆಯೇ ನನ್ನ ಒಂದು ಸ್ಯಾರಿ ಬಂದುಬಿಟ್ಟು ಇದು ಅದಕ್ಕೆ ಮನೆ ಗೃಹ ಪ್ರವೇಶಕ್ಕೆ ಹೋಗ್ಬೇಕಂತ ಹೇಳಿ ಸ್ಯಾರಿ ತೊಗೊಂಡಿದ್ದಿದ್ದು. ಸೊ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಇದು ಬಂದುಬಿಟ್ಟು ಇಲ್ಲಿಗೆ ಬೆಳಗ್ಗೆ ಬಂದ್ವಲ್ಲ, ಬಂದು ನಾನು ಅದಕ್ಕೆ ಕ್ಯಾಶುವಲಾಗಿ ಮಾಮೂಲಿ ಸೀರೆನ ಉಟ್ಕೊಬಂದ್ವಿ. ಆದರೂ ಅಂದರೆ ಗ್ರ್ಯಾಂಡಲ್ಲ, ಸ್ವಲ್ಪ ಮಾಮೂಲಿ ಸೀರೆ ಉಟ್ಕೊಬಂದ್ವಿ ನಾನು ಅದಕ್ಕೆ ಇಬ್ಬರು ಬಂದುಬಿಟ್ಟು. ಆನಂತರ ರಿಸೆಪ್ಷನ್ ಟೈಮಲ್ಲಿ ಅಲ್ಲಿ ಬಂದುಬಿಟ್ಟು ಬೇರೆ ಸೀರೆ ಉಟ್ಕೊಂಡ್ವಿ. ನಮ್ಮ ಕಡೆ ಹೆಂಗಂತ ಅಂದರೆ ಮದುವೆ ದಿನವೂ ರಿಸೆಪ್ಷನು. ಕೆಲವು ಜನ ರಿಸೆಪ್ಷನ್ ಆದಮೇಲೆ ಮದುವೆ ಮಾಡ್ತಾರೆ, ಇಲ್ಲ ಮದುವೆ ದಿನ ಮದುವೆ ಆದಮೇಲೆ ಒಂದಿನ ಬಿಟ್ಟು ರಿಸೆಪ್ಷನ್ ಮಾಡ್ತಾರೆ. ನಮ್ಮ ಕಡೆ ಆಗಲ್ಲ. ಇಲ್ಲಿ ಗೌರಿ ಪೂಜೆ ಮಾಡ್ತಾ ಇದ್ದಾರೆ ಹುಡುಗಿ, ಮದುಮಗಳು. ತುಂಬ ಚೆನ್ನಾಗಿದ್ದಾರೆ, ಮುದ್ದು ಮುದ್ದಾಗಿ ಕ್ಯೂಟಾಗಿ, ಅಂದರೆ ಸೈಲೆಂಟಾಗಿ ಏನೋ ಒಂಥರ ಅನ್ನಿಸ್ತಾಯಿತ್ತು. ನನಗೆ ತುಂಬಾ ಇಷ್ಟ ಆದರು ಇವರು. ಸೊ ನಮ್ಮ ಮೈದುನನ ವೈಫು, ಮಾಜಿ ವೈಫ್. ಸೊ ತುಂಬಾ ಚೆನ್ನಾಗಿ, ಮಾಜಿ ವೈಫಲ್ಲೇ ಇವಾಗ ವೈಫ್ ಆಗಿದ್ದಾರೆ. ಸೊ ಹಾಗೆ ಈ ಒಂದು ಕ್ಲಿಪ್ಪಿಂಗ್ ಬಂದುಬಿಟ್ಟು ಇದು ನಾನು ರೀಲ್ಸ್ಗೆ ಅಂತ ಹೇಳಿ ಮಾಡ್ಕೊಂಡಿದ್ದಿದ್ದು. ಈ ಥರ ರೆಡಿಯಾಗಿದೆ, ಯಾವುದು ಫೋಟೋಸ್ ಇಲ್ಲ, ಏನಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಸೀರೆ ಎಲ್ಲ ತೆಗೆದಾದ್ಮೇಲೆ ಅನ್ನಿಸ್ತು, ಅಯ್ಯೋ ಮಾಡ್ಕೊಳ್ಲಿಲ್ಲಲ್ಲ ಅಂತ.
ನೋಡಿದ್ರಲ್ಲ ವಿಡಿಯೋನ? ಸೊ ಎಷ್ಟು ಅಂದರೆ 1.5 ನಿಮಿಷದ ವಿಡಿಯೋ ಅಷ್ಟೇ, ಜಾಸ್ತಿ ಇಲ್ಲ ಮದುವೆ ಮನೆದು. ಸೊ ಯಾಕೆ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಅಂದರೆ ಸುಮ್ಮನೆ ಯಾಕೆ ವಿಡಿಯೋ ಮಾಡ್ಕೊಳ್ಳೋದು, ಅದೊಂದಾಗಿರ್ಬೋದು. ಆಮೇಲೆ ಮೊಬೈಲನ್ನು ಬಿಟ್ಟೋಗಿದ್ದೆ ಮನೇಲಿ, ಅದು ಒಂದು ಕಾರಣ. ಹಸ್ಬೆಂಡ್ ಮೊಬೈಲನ್ನು ತೊಗೊಂಡಿರೋದು ಅದು. ಸೊ ಓಕೆ, ನಾವು ಮದುವೆಗೆ ಹೋಗಿದ್ದು ಅಂದರೆ ನಾವು ಸ್ಯಾಟರ್ಡೇ ಹೋಗಿದ್ದು. ಸ್ಯಾಟರ್ಡೇಯಲ್ಲಿ ಗುಗ್ಲ ಅಚ್ಚನಿ ಆಮೇಲೆ ಎಲ್ಲ ನಡೀತಾ ಇತ್ತು, ಅರ್ಶಿನ ಶಾಸ್ತ್ರ ಎಲ್ಲ ಆಯಿತು. ಭಾನುವಾರ ಮದುವೆ ಆಯಿತು, ಸಂಡೇ ಮದುವೆ ಆಯಿತು. ಭಾನುವಾರ ಸಂಜೆನೇ ನಾವು ಮತ್ತೆ ಬೆಂಗಳೂರಿಗೆ ಹೊರಟು ಬಂದ್ವಿ. ನಾನು ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಅಂತ ಅಂದ್ಕೊಂಡಿರ್ಬೋದು, ಹಸ್ಬೆಂಡ್ ಜೊತೆ ಹೋಗಿ ಹಸ್ಬೆಂಡ್ ಜೊತೆ ಬಂದಿರೋದು. ಕರ್ಕೊಂಡು ಹೋಗೋರು ಹಸ್ಬೆಂಡು ಬಿಟ್ಬಿಟ್ಟು ಅಲ್ಲೇ ಬಂದುಬಿಡೋರು ನನ್ನ, ಒಂದು 4 ದಿನ ಇದ್ದು ಬಂದ. ಸೊ ನಾ ಈ ಸರಿ ಏನಾಯ್ತು ಅಂತಂದರೆ ನಿಮಗೆ ಗೊತ್ತಿದೆ, ನನಗೆ ತುಂಬ ತುಂಬ ಪೆಂಡಿಂಗ್ ಇತ್ತು. ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದಾಗಿರ್ಬೋದು, ಆಮೇಲೆ ವರ್ಕಿಂಗ್ ಬ್ಲೌಸ್ನ ತುಂಬ ಬಂದಿತ್ತು. ಸೊ ಅದನ್ನಾಗಿರ್ಬೋದು, ಅದೆಲ್ಲ ಫಿನಿಶ್ ಮಾಡಿಬಿಡೋಣ. ಮನ್ವಿತಂದು ಫಂಕ್ಷನ್ ಹತ್ತಿರ ಬರ್ತಾ ಇದೆ ಅಂತ ಅಂದಾಗ ನಾವು ಊರಿಗೆ ಹೋಗಲೇಬೇಕು. ಒಂದು
20 ಡೇಸ್ ಇದ್ದಾಗಲೇ ಹೋಗಲೇಬೇಕಂತ, ಒಂದು ತಿಂಗಳಿದ್ದಾಗ ಅಂದ್ಕೊಂಡೆ. ಬಟ್ ಸ್ವಲ್ಪ ನನಗೂ ಪೆಂಡಿಂಗ್ ಕ್ಲಿಯರ್ ಆಗಬೇಕಲ್ವ, ಆಮೇಲೆ ನಮ್ಮ ಬ್ಲೌಸ್ ಕೂಡ ಹೊಲ್ಕೋಬೇಕು ನಾವು. ಇವಾಗ ಇಲ್ಲಿಗೆ ಅದೇ ನಮ್ಮದು ಪಾಪುದು ಫಂಕ್ಷನ್ದು ಬ್ಲೌಸ್ ಕೂಡ ನಂದು ಹೊಲ್ಕೊಬೇಕು, ಅತ್ತೆದು ಹೊಲಿಬೇಕು, ಅಮ್ಮಂದು ಹೊಲಿಬೇಕು. ಸೊ ಅದಕ್ಕೆ ನಂಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಂದು ಸ್ವಲ್ಪ ಆರಿ ವರ್ಕ್ ಮಾಡೋಣ ಅಂತ ನಾನೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ವರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ. ಆಮೇಲೆ ಮ್ಯಾಚಿಂಗ್ ಡ್ರೆಸ್ಸು ಆ್ಯಂಡ್ ಮ್ಯಾಚಿಂಗ್ ಅಂದರೆ ಕಾಂಬೋ ಬರುತ್ತಲ್ವ, ಸೊ ಟ್ವಿನ್ನಿಂಗು ಹಸ್ಬೆಂಡು ನಾನು ಮನ್ವಿತು ಮೂರು ಜನನೂ ಒಂದೇ ಥರ ಡ್ರೆಸ್ ಹಾಕೋಣ ಅಂತ. ಸೊ ತುಂಬ ಪ್ಲ್ಯಾನ್ ಇದೆ, ತುಂಬ ಅಂದರೆ ತುಂಬ ಇದೆ, ಅದನ್ನು ಹೇಳ್ತಾ ಹೋದರೆ ಆಗಲ್ಲ. ಸೊ ಸಖತ್ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ. ಹಸ್ಬೆಂಡ್ ಕೂಡ ಹತ್ರ ಡಿಸ್ಕಸ್ ಮಾಡಿದೆ, ಓಕೆ ನಿನಗೆ ಹೆಂಗೆ ಬೇಕೋ ಹಂಗೆ ಮಾಡು ಅಂತ ಅಂದ್ರವರು. ಸೊ ಅದಕ್ಕೆ ಅದೊಂದು ಪ್ಲ್ಯಾನ್ ಇದೆ, ಸುಮಾರಿದೆ ಪ್ಲ್ಯಾನ್ಗಳು, ಅದೆಲ್ಲ ಹೇಳ್ತಾ ಹೋದರೆ ಆಗಲ್ಲ. ಸೊ ಆ ಥರ ಇದೆ, ಅದನ್ನೆಲ್ಲ ಸ್ಟಿಚ್ ಮಾಡ್ಕೊಬೇಕು. ಆಮೇಲೆ ಹಸ್ಬೆಂಡ್ದು ಮನ್ವಿತದೆಲ್ಲ ಆಲ್ಟ್ರೇಷನ್ ಮಾಡಬೇಕು, ಸುಮಾರಿದೆ. ಸೊ ಅದಕ್ಕೆ ನಾನು ಪಟ ಪಟ ಬಂದುಬಿಟ್ಟು ಎಲ್ಲ ಫಿನಿಷ್ ಮಾಡಿದೆ. ಇವಾಗ ಮತ್ತೆ ರೀಸೆಂಟಾಗಿ ನ್ಯೂ ಸ್ಟಾಕ್ ಅಂದರೆ ಬೇರೆಯವ್ರು ಕೊಟ್ಟಿತ್ತು. ಸೊ ಅದನ್ನು ಕೂಡ ಫುಲ್ ಖಾಲಿ ಅಂದರೆ ಫುಲ್ ಎಲ್ಲ ಫಿನಿಷ್ ಮಾಡಬೇಕು. ಅದಕ್ಕೂ ಮುಂಚೆ ಇನ್ನೊಂದು ದೊಡ್ಡ ತಲೆನೋವು ಆಗ್ಬಿಟ್ಟಿದೆ, ಅದೇನು ಅಂತ ಹೇಳ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ಬೋದು, ಇಲ್ಲ ಅದಕ್ಕೂ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಅಂದರೆ ಈ ಒಂದು ಜಂಜಾಟದಲ್ಲಿ ಅದು ಬೇಕಿತ್ತ ಅಂತ ಹೇಳಿ ನಮಗೂ ಅನ್ನಿಸ್ತು, ಬಟ್ ಬೇಕಿತ್ತು. ಯಾಕಂತಂದರೆ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡಿಕೊಂಡು ಆಗಲ್ಲ. ಸೊ ಅದೊಂದು ಜಂಜಾಟ ಆಯಿತು. ಸೊ ಅದನ್ನು ಕೂಡ ಹೇಳ್ಕೊಳ್ತೀನಿ ಮಾತ್ರ. ಸೊ ನನಗೇನೋ ಅದು ಒಂದು ಕಡೆ ಮಿಕ್ಸ್ ಫೀಲಿಂಗ್ ಅಂತ ಹೇಳ್ಬೋದು, ಒಂಥರ ಬೇಜಾರಾಗ್ತಾಯಿದೆ ಸ್ವಲ್ಪ, ಓಕೆ ಓಕೆ ಅನ್ನಿಸ್ತಾನೆ ಇದೆ. ಹೇಳ್ತೀನಿ ಏನು ಅಂತ, ಓಕೆನಾ? ಆಮೇಲೆ ಏನು ಹೇಳಬೇಕು, ಮನ್ವಿತ್ ಮಲಗಿದ್ದಾನೆ. ಮನ್ವಿತ್ ಅಪ್ಡೇಟ್ ಏನಿಲ್ಲ ಪಾಪ, ಮನ್ವಿತ್ನ ತೋರಿಸೇ ಇಲ್ಲ ನಿಮಗೆ. ಸೊ ಮನ್ವಿತು ಅವನ ಆ್ಯಕ್ಟಿವಿಟಿ ಅಂತಂದರೆ ಬೆಳಗ್ಗೆ ಎದ್ದೊಳ್ತಾನೆ, 10 ಗಂಟೆ ಹಿಂಗೆ ಎದ್ದೊಳ್ತಾನೆ. ಎದ್ದು ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಬಂದು ಹಾಲು ಕುಡ್ಕೊಂಡು ತಿಂಡಿ ತಿನ್ಕೊಂಡು ಹಾಲು ಕುಡಿತಾನೆ. ಅದಾದಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ತಾನೆ. ನಾನು 12 ಗಂಟೆ ಹಿಂಗೆ ಸ್ನಾನ ಮಾಡಿಸ್ತೀನಿ. ಬೆಳಗ್ಗೆ ಬೇಗನೆ ಸ್ನಾನ ಮಾಡಿಸಲ್ಲ, ಬಂದು ಸ್ನಾನ ಮಾಡಿ ಸೊ ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಮತ್ತೆ 1:30 ಕರೆಸ್ಬಿಟ್ಟು ಊಟ ಮಾಡಿಸ್ತೀನಿ. 1:30ಗೆ ಊಟ ಮಾಡಿಸಾದ್ಮೇಲೆ ಸ್ವಲ್ಪ ಹೊತ್ತು ಕೂರ್ತಾನೆ ಟಿವಿ ನೋಡ್ತಾ, ಮತ್ತೆ ಆಟ ಆಡೋಕೆ ಹೋಗ್ತಾನೆ. ಒಂದು 2:30 ತನಕ ಆಟ ಆಡ್ತಾನೆ. ಮತ್ತೆ ಕರೆದ್ಬಿಟ್ಟು ಮಲಗಿಸ್ಬಿಡ್ತೀನಿ. ಮಲಗಿಸ್ಬಿಟ್ರೆ ಎದ್ದೊಳೋ ಸಂಜೆನೇ ಅವನು 5:30 6 ಗಂಟೆ 5:30 ಅಂತೂ ಆಗೇ ಆಗುತ್ತೆ. ಹಸ್ಬೆಂಡ್ ಬಂದ ತಕ್ಷಣ ಎದ್ದೊಳ್ತಾನೆ. ಎದ್ಬಿಟ್ಟು ಅಪ್ಪನ ಜೊತೆ ಸ್ವಲ್ಪ ಆಟ ಆಡ್ಬಿಟ್ಟು ಏನಾದ್ರು ತಿಂಡಿ ಮಾಡ್ತೀನಿ ಮತ್ತೆ ಸಂಜೆ ಸ್ನ್ಯಾಕ್ಸ್ ಥರ. ಆಮೇಲೆ ನಮ್ಮನೇಲಿ ಊಟ ಇಲ್ಲ ರಾತ್ರಿ, ತಿಂಡಿ ಮಾತ್ರ ಸಂಜೆ. ಅಂದರೆ ಹಸ್ಬೆಂಡ್ದು ಡೈಲಿ ಡೈಲಿ ರೊಟೀನ್ ಆಗಿಬಿಟ್ಟಿದೆ. ಸೊ ರಾತ್ರಿ ಊಟ ಮಾಡಲ್ಲ ಅವರು. 7:30 ಸಾರಿ 6:30 7 ಗಂಟೆ ಒಳಗೆ ಅವ್ರು ತಿಂಡಿ ಊಟ ಎಲ್ಲ ಫಿನಿಶ್ ಆಗಿಬಿಡುತ್ತೆ. ಬೆಳಗ್ಗೆ ಏನು ತಿಂಡಿ ಮಾಡ್ತೀನಲ್ಲ, ಸೊ ಅದನ್ನೇ ಮತ್ತೆ ಮಧ್ಯಾಹ್ನಕ್ಕೆ ನಾನು ಕೊಡ್ತೀನಿ. ಸೊ ಮನ್ವಿತನು ಅಲ್ಲಿ ಜೊತೆ ತಿನ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಆಮೇಲೆ ನೋಡಿ ಅವ್ನ ಬ್ಯಾಗ್ ಇಲ್ಲೇ ಇದೆ, ಮುಂದ್ಗಡೆ ಟ್ಯೂಷನ್ ನಡೆಯುತ್ತೆ.
ಸೊ ಅಲ್ಲಿ ಬ್ಯಾಗ್ ತೊಗೊಂಡು ಓಡೋಗ್ಬಿಡ್ತಾನೆ, ನಾನು ಹೋಗ್ತೀನಿ ಅಂತ. 5 ನಿಮಿಷನೂ ಕೂರಲ್ಲ, ಮತ್ತೆ ಓಡ್ ಬಂತ, ಟ್ಯೂಷನ್ ಆಯಿತು ಮಮ್ಮಿ ಅಂತ ಇಲ್ಲಿ ಬಿಸಾಕ್ಬಿಟ್ಟು ಬ್ಯಾಗ್ನ ಮತ್ತೆ ಆಟ ಆಡೋಕೆ ಹೋಗ್ತಾನೆ. ಆಟ ಆಡ್ಬಿಟ್ಟು ಇವಾಗಂತೂ ಅವ್ನು ಓದ್ಸೋಕ್ಕೆ ಆಗ್ತಾಯಿಲ್ಲ. ನಿಮಗೆ ನಾನು ರೊಟೀನಲ್ಲಿ ಇವಾಗ ಹೇಳ್ತಾ ಇದ್ದೀನಿ, ಓದ್ಸೋಕ್ಕೆ ಆಗ್ತಾಯಿಲ್ಲ ಅವನ್ನ. ನನ್ನ ಬ್ಯುಸಿಲಲ್ಲಿ ನಾನು ಅಂದ್ಕೊಂಡಿದ್ದೀನಿ ಅವ್ನ ಫಂಕ್ಷನ್ ಆದಮೇಲೆ ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಕೂರಿಸ್ಬಿಟ್ಟು ಓದ್ಸೋಣ ಅಂತ. ನಾನು ಸ್ವಲ್ಪ ತೊಗೊಳ್ಳೋದು ಅಂದರೆ ಇವಾಗ ಸ್ಟಿಚಿಂಗ್ ತೊಗೊಳ್ಳೋದು ಸ್ವಲ್ಪ ಕಮ್ಮಿ ಮಾಡ್ತೀನಿ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ಸುಮಾರು ಅಂದರೆ ಇದೇ ಥರ ಆಗ್ತಾಯಿದೆ. ಸುಮಾರು ಅಂದರೆ ಪ್ರೆಷರ್ ತೊಗೊಂಡು ಮಾಡೋ ಅವಶ್ಯಕತೆ ಇಲ್ಲ. ಹಸ್ಬೆಂಡ್ ಅದನ್ನೇ ಹೇಳೋದು, ನೀನು ಇಷ್ಟೊಂದು ಪ್ರೆಷರ್ ತೊಗೊಂಡು ಮೈಂಡಿಗೆ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ನೀನು ಫ್ಯಾಷನಾಗಿ ನಾನು ಕೊಟ್ಟಿರೋದು, ನಿನಗೇನೋ ಒಂದು ಟೈಮ್ ಪಾಸ್ ಆಗಲಿ ಅಂತ ಕೊಟ್ಟಿರೋದು, ಇದನ್ನೇ ನೀವು ಪ್ರೊಫೆಷನ್ ಮಾಡಿಕೊಂಡು ನೀನು ಟೆನ್ಷನ್ ತೊಗೊಳ್ಳೋದು ಬೇಡ ಬೇಡ ಅಂತ. ಬಟ್ ನಂಗೆ ಟೆನ್ಷನ್ ಅಂತ ಏನಿಲ್ಲ, ಬಟ್ ಕುತ್ಕೊಂಡು ಸ್ಟಿಚಿಂಗ್ ಮಾಡೋದಷ್ಟೇ, ಬಿಟ್ಟರೆ ಬೇರೆ ಏನಿರಲ್ಲ. ಮನ್ವಿತೂ ಅದೇ ಸಂಜೆ ಮತ್ತೆ ಆಟ ಆಡೋಕೆ ಹೋಗ್ತಾನೆ, ಒಂದು 8 ಗಂಟೆ ತನಕ ಆಟ ಆಡ್ತಾನೆ. ಮತ್ತೆ ಕರೆಸ್ಬಿಟ್ಟು ಕೈಕಾಲು ತೊಳ್ಕೊಂಡು ಮತ್ತೆ ಊಟ ಮಾಡಿಸಿ ಹಾಲು ಕುಡಿಸಿ ಮಲಗೋದು 11:30, 11 ಗಂಟೆ ಅಂದ್ಕೊಳ್ಳಿ. 11 ಗಂಟೆಗೆ ಮಲಗಿಬಿಟ್ರೆ ಮತ್ತೆ ತಿರ್ಗಾ 10 ಗಂಟೆಗೆ ಏಳೋದು. ಸೊ ಈ ಥರ ಒಂದು ರೊಟೀನು. ಆ ಮಧ್ಯದಲ್ಲಿ ನಮ್ಮದಂತೂ ಕೆಲಸ ಹೇಳಲೇಬೇಡಿ. ಯಾವ ಟೈಮಲ್ಲಿ ಅಡುಗೆ ಮಾಡ್ತೀನಿ, ಯಾವ ಥರ ಟೈಮಲ್ಲಿ ತಿಂಡಿ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಅಷ್ಟೊಂದು ರೊಟೀನು ಮೇಲೆ ಕೆಳಗೆ ಆಗ್ಬಿಟ್ಟಿದೆ. ಅದರಲ್ಲೂ ಮನೆ ಕ್ಲೀನಿಂಗ್ ಅಂತೂ ಆಗ್ತಾನೇ ಇಲ್ಲ ನಂಗೆ ಇತ್ತೀಚೆಗಂತೂ. ನಿಜ ಹೇಳ್ಬೇಕಂತಂದರೆ ನಾನು ಎಷ್ಟು ಮನೆ ಕ್ಲೀನಿಂಗಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾ ಇದ್ದೆ, ಇತ್ತೀಚೆಗಂತೂ ಆಗ್ತಾನೇ ಇಲ್ಲ. ಅದರಲ್ಲೂ ನಾನು ಸಂಡೇ ಸ್ವಲ್ಪ ಟೈಮ್ ತೊಗೊಂಡು ಹಸ್ಬೆಂಡ್ ಜೊತೆ ಮಾಡ್ತೀನಿ. ಮನೆ ಕ್ಲೀನಿಂಗ್ ಅಂತೂ ಇರಲೇಬೇಕು ನನಗೆ, ಏನೇ ಆಗಲಿ. ಆದ್ರೂ ನಾನು ಬುಧವಾರ ಮತ್ತು ಭಾನುವಾರ 2 ಟೈಮ್ ಮಾಡ್ತಿದ್ದೆ, ಇವಾಗ ಒಂದೇ ಟೈಮ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ಸಖತ್ತು ಮನೆ ಕ್ಲೀನಾಗಿದೆ ಆ್ಯಕ್ಚುಲಿ. ಯಾಕಂದರೆ ಮೊನ್ನೆ ಶಿವರಾತ್ರಿಗೆ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಯುಗಾದಿ ಮಾಡೋಣ ಅಂದೆ ಹಸ್ಬೆಂಡಿಗೆ, ಏನದು ಪ್ರತಿ ಸರಿ ಮನೆ ಕ್ಲೀನ್ ಮನೆ ಕ್ಲೀನ್ ಅಂತಿರ್ತೀಯ, ಸುಮ್ಮನೆ ಇರೋ ಬೇಡ ಅಂತಂದರು. ಸುಮ್ಮನೆ ಅದೇ, ಯಾಕಂದರೆ ಮನೆ ಕ್ಲೀನಿಂಗ್ ಅಂತಂದರೆ ಅದಕ್ಕೂ ಒಂದು ರೀಸನ್ ಇದೆ, ಅದು ಹೇಳ್ತೀನಿ ನೆಕ್ಸ್ಟು, ಓಕೆನಾ? ಓಕೆ, ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಯಾಕಂತಂದರೆ ತುಂಬ ಲ್ಯಾಗ್ ಮಾಡಲ್ಲ, ತುಂಬ ಬಟ್ಟೆಗಳನ್ನ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಅದನ್ನೆಲ್ಲ ಒಂದು ಫೋಟೋ ತೊಗೊಂಡಿಲ್ಲ. ಬ್ಲೌಸ್ಗಳನ್ನಂತೂ ಲೆಕ್ಕ ಇಲ್ಲ ನಾನು ಸ್ಟಿಚ್ ಮಾಡಿರೋದು. ಸೊ ಒಂದು ಫೋಟೋ ಆಲ್ಮೋಸ್ಟ್ ಅಂದರೆ ನೆನಪಿದ್ದಾಗ ಮಾತ್ರ ಪಟ ಪಟ ಅಂತ ತೊಗೊಂಡಿದ್ದೀನಿ ಫೋಟೋಸ್ನ ಮನೇಲಿದ್ದಾಗ. ಅವ್ರಿಗೆ ಕೊಟ್ಟಾದ್ಮೇಲೆ ಮತ್ತೆ ಇಸ್ಕೊಂಡು ಫೋಟೋ ತೊಗೊಳ್ಳೋದು ನನಗಿದೆಲ್ಲ ಬೇಡ ಬೇಡ ಅಂತ ಸ್ವಲ್ಪ ಹಾಕಿದ್ದೀನಿ. ನೋಡ್ಕೊಳ್ಳಿ, ಫೋಟೋಸ್ ಹಾಕ್ತೀನಿ ನೋಡ್ಕೊಳ್ಳಿ. ಒಂದು 4-5 ಫೋಟೋ ಹಾಕ್ತೀನಿ ಅಷ್ಟೇ. ಸುಮಾರಿದೆ ಇಂಥದ್ದು, ಸುಮಾರು ಹೊಲ್ದಿದ್ದೀನಿ, ಬಟ್ ಅದೆಲ್ಲ ಫೋಟೋ ತೊಗೊಂಡಿಲ್ಲ. ಓಕೆ, ಮತ್ತೆ ಸಿಗ್ತೀನಿ ಬೇರೆ ಜೊತೆಗೆ. ನಮಸ್ಕಾರ, ಬಾಯ್.